ಕಳೆದ ಶುಕ್ರವಾರ ಕೋಟೆಕಾರು ಬ್ಯಾಂಕ್ನಲ್ಲಿ ಚಿನ್ನಾಭರಣವನ್ನ ಲೂಟಿ ಮಾಡಿದ್ರು ಲೂಟಿಕೋರರು. ಇಬ್ಬರು ಶಂಕಿತರನ್ನ ಠಾಣೆಗೆ ಕರೆತಂದಿದ್ದಾರೆ ಪೊಲೀಸರು. ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಶಂಕಿತರ ವಿಚಾರಣೆ ಆಗ್ತಾ ಇದೆ. ಕಳೆದ ಶುಕ್ರವಾರ ಕೋಟೆಕಾರು ಬ್ಯಾಂಕ್ನಲ್ಲಿ ಚಿನ್ನಾಭರಣವನ್ನ ಲೂಟಿ ಮಾಡಿದ್ರು. ಸದ್ಯ ಈಗ ಶಂಕಿತ ಇಬ್ಬರನ್ನ ಠಾಣೆಗೆ ಕರೆತಂದು ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಇಬ್ಬರು ಶಂಕಿತರು ಸಹ. 2017ರ ದರೋಡೆ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ. 8 ಪ್ರತ್ಯೇಕ ತಂಡವನ್ನ ರಚಿಸಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಎಸಿಪಿ ಧನ್ಯಾ ನಾಯಕ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ. ಉಳ್ಳಾಲ ತೊಕ್ಕೊಟ್ಟು ಪ್ರದೇಶದಲ್ಲಿ ದರೋಡೆ ಮಾಡಿದ್ದವರ ಮಾಹಿತಿಯನ್ನ ಕಲೆ ಹಾಕಿ ಅವರ ವಿಚಾರಣೆ ಆಗ್ತಾ ಇದೆ. ಕೇರಳ, ತಮಿಳುನಾಡು, ಮುಂಬೈ, ಗೋವಾದಲ್ಲೂ ಸಹ ತನಿಖೆ ಆಗ್ತಾ ಇದೆ. ಸಿಸಿಟಿವಿ ದಾಖಲೆ, ಇತರೆ ತಾಂತ್ರಿಕ ಮಾಹಿತಿಯನ್ನ ಆಧರಿಸಿ ತನಿಖೆ ಮಾಡಲಾಗ್ತಾ ಇದೆ. ಎಸಿಪಿ ಧನ್ಯ ನಾಯಕ್ ನೇತೃತ್ವದಲ್ಲಿ ಆಗ್ತಾ ಇರುವಂತಹ ತನಿಖೆ ಇದು. 2017ರಲ್ಲಿ ಅಂದ್ರೆ 5 ವರ್ಷದ ಹಿಂದೆ, ಅದು ಶುಕ್ರವಾರದ ದಿನವೇ ಇದೇ ರೀತಿಯಾಗಿ ದರೋಡೆ ಆಗಿತ್ತು ಬ್ಯಾಂಕ್ನಲ್ಲಿ. ಆ ಆರೋಪಿಯನ್ನ ಸಹ ಕರೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. 8 ಪ್ರತ್ಯೇಕ ತಂಡಗಳನ್ನ ರಚಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಬ್ಬರು ಶಂಕಿತರನ್ನ ಠಾಣೆಯಲ್ಲೇ ಇರಿಸಿ ಈಗ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಕಳೆದ ಶುಕ್ರವಾರ ಕೋಟೆಕಾರು ಬ್ಯಾಂಕ್ನಲ್ಲಿ 6 ಜನ ದರೋಡೆಕೋರರು ನುಗ್ಗಿ ಅಲ್ಲಿನ ಸಿಬ್ಬಂದಿಗಳನ್ನ ಹೆದರಿಸಿ ಹಣ ಹಾಗೆ ಚಿನ್ನಾಭರಣಗಳನ್ನ ಕದ್ದು ಎಸ್ಕೇಪ್ ಆಗಿದ್ರು. ಈಗ ಅವರ ಹುಡುಕಾಟ ಆಗ್ತಾ ಇದೆ. ಸದ್ಯಕ್ಕೆ ಶಂಕಿತ ಇಬ್ಬರನ್ನ ವಶಕ್ಕೆ ಪಡೆದು ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಯಾಕಂದ್ರೆ 2017ರಲ್ಲಿ 5 ವರ್ಷದ ಹಿಂದೆ ಸಹ ಇದೇ ರೀತಿಯಾಗಿ ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು. ಆಗ ಯಾರೆಲ್ಲ ಆರೋಪಿಗಳು ಅಂತ ಅನ್ಸ್ಕೊಂಡಿದ್ರು ಅವರೆಲ್ಲರನ್ನ ಸಹ ಕರೆದು ವಿಚಾರಣೆ ಆಗ್ತಾ ಇದೆ. ಜೊತೆಗೆ ಸಿಸಿಟಿವಿ ದಾಖಲೆ, ತಾಂತ್ರಿಕ ಮಾಹಿತಿಯನ್ನ ಆಧರಿಸಿ ತನಿಖೆಯನ್ನ ಪೊಲೀಸರು ಮುಂದುವರೆಸಿದ್ದಾರೆ. ಕಳೆದ ಶುಕ್ರವಾರ ಮಧ್ಯಾಹ್ನ 1:30 ಸುಮಾರಿಗೆ ಆದಂತಹ ದರೋಡೆ ಇದು. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್, ಈಗ ಕೋಟೆಕಾರು ಬ್ಯಾಂಕ್ ನಲ್ಲಾದಂತಹ ದರೋಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಶಂಕಿತರ ವಿಚಾರಣೆ ಆಗ್ತಾ ಇದೆ. ಯಾವೆಲ್ಲ ಮಾಹಿತಿಗಳು ಸಿಕ್ಕಿದೆ ಇದರ ಬಗ್ಗೆ?
ಪ್ರಗತಿ, ಕೋಟೆಕಾರು ದರೋಡೆ ಪ್ರಕರಣ ನಿಜಕ್ಕೂ ಕೂಡ ಪೊಲೀಸರಿಗೆ ಬಹಳ ಸವಾಲಾಗಿರುವಂಥದ್ದು. ಯಾಕಂದ್ರೆ ಅನೇಕ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ರು ಕೂಡ ಈಗ 5 ತಂಡಗಳನ್ನು ಈಗಾಗಲೇ ಪೊಲೀಸರು ರಚನೆ ಮಾಡಿದ್ರು. ಆದರೆ ಈಗ 3 ಅಡಿಷನಲ್ ತಂಡಗಳನ್ನು ACP Dhanya Nayak ನೇತೃತ್ವದಲ್ಲಿ ಬೇರೆ ಬೇರೆ ಭಾಗಗಳಿಗೆ ಕಳಿಸಲಾಗಿದೆ. ಪ್ರಮುಖವಾಗಿ ಕರ್ನಾಟಕದ ಗಡಿ ಪ್ರದೇಶಗಳಲ್ಲಿರುವಂತಹ ಜಿಲ್ಲೆಗಳಾದ ರಾಜ್ಯಗಳಾದ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಗೋವಾಗೂ ಕೂಡ ಒಂದು ತಂಡವನ್ನು ಬೇರೆ ಬೇರೆ ತಂಡಗಳನ್ನು ಕಳಿಸಲಾಗಿರುವಂಥದ್ದು. ಈಗ ಪ್ರಮುಖವಾಗಿ 2 ಜನ ಅನುಮಾನಾಸ್ಪದ ವ್ಯಕ್ತಿಗಳನ್ನು, ಅಂದ್ರೆ ಸಿಕ್ಕಿರುವಂತಹ ಕೆಲವೊಂದು ಸೂಕ್ಷ್ಮ ಸುಳಿವುಗಳನ್ನು ಆಧರಿಸಿ 2 ಜನ ಅನುಮಾನಾಸ್ಪದ ವ್ಯಕ್ತಿಗಳನ್ನ ಉಳ್ಳಾಲ ಪೊಲೀಸ್ ಠಾಣೆಗೆ ಕರೆಸಿ ಅವರನ್ನ ಬಹಳ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿರುವಂಥದ್ದು. ಅದರ ಜೊತೆಗೆ ಈಗ ಬೇಸಿಕ್ ಆಂಗಲ್ ಅಲ್ಲಿ ಆ ಒಂದು ಸರ್ಕಲ್ ಕೋಟೆಕಾರು ಉಳ್ಳಾಲ ವ್ಯಾಪ್ತಿಗಳಲ್ಲಿ ಮತ್ತು ತೊಕ್ಕೊಟ್ಟು ಭಾಗಗಳಲ್ಲಿ ಈ ಹಿಂದೆ ನಡೆದಂತಹ ದರೋಡೆ ಮತ್ತು ಕಳ್ಳತನ ಪ್ರಕರಣಗಳಲ್ಲಿ ಹ್ಯಾಬಿಚುವಲ್ ಅಫೆಂಡರ್ಗಳಂತ ಏನು ನಾವು ಕರಿತೀವಿ ಅಂತವರನ್ನ ಕೂಡ ಠಾಣೆಗೆ ಕರೆಸಿ ಅವರಲ್ಲೂ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಅದರ ಜೊತೆಗೆ 2017ರ ಜೂನ್ 23ರಲ್ಲಿ ಒಂದು ದರೋಡೆ ಇದೇ ಬ್ಯಾಂಕ್ನಲ್ಲಿ ನಡೆದಿತ್ತು. ಅದರಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರು ಸದ್ಯಕ್ಕೆ ಅದೇ ಒಂದು ಊರಿನವರಾಗಿದ್ದಾರೆ. ಹಾಗಾಗಿ ಅವರನ್ನ ಕೂಡ ಕರೆಸಿ, ಯಾಕಂದ್ರೆ ನಿನ್ನೆ ಕೃಷ್ಣ ಶೆಟ್ಟಿ ಅದರ ಅಧ್ಯಕ್ಷರು ಕೂಡ ಹೇಳಿದ್ರು ಅವರ ಬಗ್ಗೆ ನಮಗೆ ಅನುಮಾನಗಳಿವೆ, ಅವರಿಗೆ ಬ್ಯಾಂಕ್ನ ಆಳ ಅಗಲಗಳು ಗೊತ್ತಿದೆ ಅನ್ನುವಂಥದ್ದು. ಈ ಕಾರಣಕ್ಕಾಗಿ ಅವರ ತನಿಖೆ ನಡೆಸಲಾಗ್ತಾ ಇದೆ. ಅದರ ಜೊತೆಗೆ 2 ಕಾರುಗಳು ಅನ್ನುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಒಂದು ಫಿಯೇಟ್ ಲಿನಿಯಾ ಕಾರು. ಆದರೆ ಸದ್ಯಕ್ಕೆ ಸಿಕ್ಕಿರುವಂತಹ ಪೊಲೀಸರಿಗೆ ಸಿಕ್ಕಿರುವ ಮಾಹಿತಿ ಫಿಯೇಟ್ ಲಿನಿಯಾ ಕಾರನ್ನ ದರೋಡೆಗೆ ಬಳಕೆ.
ಎಸ್ ಭರತ್, ಹಾಗೆ ಸಂಪರ್ಕದಲ್ಲಿರಿ. ಕೋಟೆಕಾರು ಬ್ಯಾಂಕ್ ಲೂಟಿಗೆ ಎರಡೆರಡು ಕಾರ್ಗಳನ್ನ ಬಳಕೆ ಮಾಡಲಾಗಿತ್ತು. ಬ್ಯಾಂಕ್ಗೆ ಬಂದಿದ್ದು ಒಂದು ಕಾರಲ್ಲಿ, ಸಾಗಿಸಿದ್ದು ಮತ್ತೊಂದರಲ್ಲಿ. ಫಿಯೇಟ್ ಕಾರಲ್ಲಿ ಎಂಟ್ರಿ ಕೊಡ್ತಾರೆ, ಶವರ್ಲೆಟ್ ಕಾರ್ನಲ್ಲಿ ಚಿನ್ನವನ್ನ ಸಾಗಾಟ ಮಾಡ್ತಾರೆ. ಮಂಗಳೂರು ಕಡೆಗೆ ಶವರ್ಲೆಟ್ ಕಾರಿನಲ್ಲಿ ಗ್ಯಾಂಗ್ ಬಂದಿದ್ರು. ಮಂಗಳೂರಲ್ಲಿ ಮೊಬೈಲ್ ಬಿಸಾಡಿ ಬಂಟ್ವಾಳದ ಕಡೆಯಲ್ಲಿ ತೆರಳಿದ್ರ. ಹಾಗಾದ್ರೆ ಟೋಲ್ ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸರ್ವಿಸ್ ರಸ್ತೆಯಲ್ಲಿ ಎಸ್ಕೇಪ್ ಆದ್ರ. ಗ್ರೇ ಬಣ್ಣದ ಫಿಯೇಟ್ ಕಾರಿಗೆ ನಕಲಿ ನಂಬರ್ ಪ್ಲೇಟ್ ಅನ್ನ ಅಳವಡಿಕೆ ಮಾಡಲಾಗಿತ್ತು. ಸ್ಥಳೀಯರ ಜೊತೆ ಹೊರ ರಾಜ್ಯದವರು ಶಾಮೀಲಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ವಿಟ್ಲ ಮೂಲಕ ಕೇರಳದ ಗ್ರಾಮೀಣ ಪ್ರದೇಶವನ್ನ ತಲುಪಿದ್ರ. ಹಾಗಾದ್ರೆ ಎರಡು ದಿಕ್ಕಿನಲ್ಲಿ ಸಾಗಿದ ಕಾರುಗಳು ಕೇರಳಕ್ಕೆ ಹೋಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ದರೋಡೆಕೋರರಿಗಾಗಿ ಕೇರಳದಲ್ಲಿ 3 ತಂಡಗಳು ಬೀಡು ಬಿಟ್ಟಿದ್ದಾವೆ. 4 ದಿಕ್ಕಿನಲ್ಲಿ ಎಲ್ಲ ಆಯಾಮಗಳಲ್ಲೂ ಸಹ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಎಸ್, ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಬ್ಯಾಂಕ್ ಲೂಟಿ ಮಾಡೋದಕ್ಕೆ ಎರಡೆರಡು ಕಾರನ್ನ ಬಳಕೆ ಮಾಡಿದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಯಾವ ರೀತಿಯಾಗಿ ಹಾಗಾದ್ರೆ ಪಕ್ಕಾ ಪ್ಲಾನ್ ಮಾಡಿದ್ರು ಅಂತ?
ಪ್ರಗತಿ, ಹೌದು, ಇದು ಬಹುತೇಕವಾಗಿ ಒಂದು ಪ್ರೊಫೆಷನಲ್ ರಾಬರಿ ಟೀಮ್ನ ಕೆಲಸ ಅಂತಾನೆ ಕಾಣ್ತಾ ಇದೆ. ಅದರಲ್ಲೂ ಹೊರ ರಾಜ್ಯದವರ ಕಾರ್ಯ ಇದರಲ್ಲಿ ಬಹಳ ಇರುವಂತೆ ಒಂದು ಸುಳಿವು ಕೂಡ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಪ್ರಮುಖವಾಗಿ ಇಡೀ ಪ್ರಕರಣದಲ್ಲಿ ನಾವು ಏನು CCTVಗಳಲ್ಲಿ ನೋಡ್ತಾ ಇರುವಂಥದ್ದು ಫಿಯೇಟ್ ಲಿನಿಯಾ ಕಾರನ್ನ ಇಡೀ ಪ್ರಕರಣದಲ್ಲಿ ಅವರು ಘಟನಾ ಸ್ಥಳಕ್ಕೆ ಎಂಟ್ರಿ ಆಗಿರುವಂಥದ್ದು, ಘಟನಾ ಸ್ಥಳದಿಂದ ಚಿನ್ನಾಭರಣಗಳನ್ನು ಕೊಂಡೋಗಿರುವಂಥದ್ದು ಮತ್ತು ಟೋಲ್ ಗೇಟ್ ಪಾಸ್ ಆಗಿರುವಂಥದ್ದು ಮತ್ತು ಪೊಲೀಸರು ಸದ್ಯಕ್ಕೆ ಬೆನ್ನು ಬಿದ್ದಿರುವಂಥದ್ದು ಕೂಡ ಫಿಯೇಟ್ ಲಿನಿಯಾ ಕಾರು. ಆದರೆ ಈ ಒಂದು ಪ್ರಕರಣದಲ್ಲಿ ಮತ್ತೊಂದು ಕಾರನ್ನು ಬಹಳ ಚಾಣಾಕ್ಷತನದಿಂದ ಅವರು ಬಳಕೆ ಮಾಡಿದ್ದಾರೆ. ಕೋಟೆ ಕಾರ್ನ ಒಂದು ಜಾಗದಲ್ಲಿ CCTV ಇಲ್ಲದ ಜಾಗದಲ್ಲಿ ಆ ಒಂದು ಕಾರನ್ನ ಪಾರ್ಕ್ ಮಾಡಲಾಗಿತ್ತು. ಫಿಯೇಟ್ ಲಿನಿಯಾ ಕಾರ್ನಲ್ಲಿ ಚಿನ್ನಾಭರಣಗಳನ್ನು ಕದ್ದೊಯ್ದ ನಂತರ ಫಿಯೇಟ್ ಲಿನಿಯಾ ಕಾರಿಗೆ ಅದನ್ನು ಶಿಫ್ಟ್, ಫಿಯೇಟ್ ಲಿನಿಯಾ ಕಾರ್ನಿಂದ ಮತ್ತೊಂದು ಶೆವರ್ಲೆಟ್ ಕಾರಿಗೆ ಶಿಫ್ಟ್ ಮಾಡಿ ಆ ಇಬ್ಬರು ಮಾತ್ರ ಫಿಯೇಟ್ ಲಿನಿಯಾ ಕಾರ್ನಲ್ಲಿ ಮಂಗಳೂರಿನ ತಲಪಾಡಿ ಟೋಲ್ ಗೇಟ್ ಅನ್ನು ಪಾಸ್ ಆಗಿರುವಂತದ್ದು ಮತ್ತು ಅದರ ಕ್ಯಾಮರಾದಲ್ಲಿ ಅದು ಕ್ಯಾಪ್ಚರ್ ಕೂಡ ಆಗಿದೆ. ಆದರೆ ಉಳಿದ ಮೂವರು, ಒಟ್ಟು 5 ಜನ ಇದ್ರು, ಅದರ ಉಳಿದ ಮೂವರು ಎಲ್ಲಿಗೆ ಹೋದ್ರು ಅಂದ್ರೆ ಇದೇ ಒಂದು ಶೆವರ್ಲೆಟ್ ಕಾರಲ್ಲಿ ಅವರು ಮಂಗಳೂರಿನ ಕದ್ರಿಗೆ ಹೋಗ್ತಾರೆ. ಕದ್ರಿಯಲ್ಲಿ CM ಕಾರ್ಯಕ್ರಮ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಅವರು ಸುತ್ತು ಬಂದಿದ್ದಾರೆ. ಪೊಲೀಸ್ ಭದ್ರತೆ ಇದ್ದ ಜಾಗಗಳಲ್ಲಿ ಚಿನ್ನವನ್ನ ಇಟ್ಟು ಅವರು ಸುತ್ತು ಬಂದಿರುವಂತಹ ಮಾಹಿತಿ ಇದೆ. ಅದು ಬಹುತೇಕ ಪೊಲೀಸರಿಗೆ ಚಲ್ಲೆ ಹಣ್ಣು ತಿನ್ನಿಸುವಂತ ಕೆಲಸ. ಹಾಗಾಗಿ ಅಲ್ಲಿ ಅವರು ಇಲ್ಲಿನ ಸಿಬ್ಬಂದಿಯ 2 ಮೊಬೈಲ್ಗಳನ್ನ ಕದ್ರಿಯಲ್ಲಿ ಎಸೆದು ಇಡೀ ಪ್ರಕರಣವನ್ನ ಡೈವರ್ಟ್ ಮಾಡುವ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಮತ್ತೆ ಬಂಟ್ವಾಳದ ದಾರಿಯಾಗಿ BC road ಮಾರ್ಗವಾಗಿ ಹೋಗಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ BC ರೋಡ್ನಲ್ಲಿ ಒಂದು ಟೋಲ್ ಗೇಟ್ ಸಿಗುತ್ತೆ, ಬ್ರಹ್ಮರಕೂಟ್ಲು ಟೋಲ್ ಗೇಟ್. ಆದರೆ ಆ ಟೋಲ್ ಗೇಟ್ನ ಪಕ್ಕದಲ್ಲಿರುವಂತಹ ಸರ್ವಿಸ್ ರಸ್ತೆಯಲ್ಲಿ ಅವರು ತೆರಳಿರುವ ಮಾಹಿತಿ ಇದೆ. ಯಾಕಂದ್ರೆ ಟೋಲ್ ಗೇಟ್ನಲ್ಲಿ ಹೋದ್ರೆ CC ಕ್ಯಾಮೆರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ ಆ ಕಾರು ಯಾವುದು ಮತ್ತು ಪೊಲೀಸರು ತನಿಖೆ ಸಂದರ್ಭದಲ್ಲಿ ಅದನ್ನು ಪತ್ತೆ ಮಾಡುವಂತ ಸಾಧ್ಯತೆಗಳಿರುವಂತಹ ಕಾರಣದಿಂದಾಗಿ ಅವರು ಟೋಲ್ ಗೇಟ್ ಅನ್ನ ಇನ್ನೊಂದು ಸರ್ವಿಸ್ ರೋಡ್ನ ಮೂಲಕ ಎಂಟ್ರಿಯಾಗಿ ಎಕ್ಸಿಟ್ ಆಗಿದ್ದಾರೆ. ಅಲ್ಲಿಂದ ನೇರವಾಗಿ ಕಲ್ಲಡ್ಕ ವಿಟ್ಲ ದಾರಿಯಾಗಿ ಮತ್ತೆ ಅವರು ಕೇರಳಕ್ಕೆ ಹೋಗಿರುವಂತಹ ಮಾಹಿತಿಗಳು ಬಹಳ ಸ್ಪಷ್ಟವಾಗಿ ಪೊಲೀಸರಿಗೆ ಸಿಕ್ಕಿದೆ. ಒಟ್ಟು ಇಡೀ ಪ್ರಕರಣದಲ್ಲಿ ಈಗ ಟವರ್ ಡಂಪ್ಗಳ ಆಧಾರದ ಮೇಲೆ, ಯಾಕಂದ್ರೆ ಕೋಟೆಕಾರು ಪರಿಸರ ವ್ಯಾಪ್ತಿಯಲ್ಲಿ ಘಟನೆ ನಡೆದಂತಹ ಆ ಇಡೀ ದಿನದ 24 ಗಂಟೆಗಳ ಟವರ್ ಡಂಪ್ ಅನ್ನ ಪೊಲೀಸರು ತೆಗೆದಿದ್ದಾರೆ. ಅದರಲ್ಲಿ ಹೊರ ರಾಜ್ಯಗಳ ಯಾವುದಾದ್ರೂ ಮೊಬೈಲ್ ನಂಬರ್ಗಳಿದೆಯಾ, ಮುಂಬೈ, ಕೇರಳ, ತಮಿಳುನಾಡು ಸೇರಿದಂತೆ ಬೇರೆ ಜಿಲ್ಲೆಗಳಿಗೆ ರಾಜ್ಯಗಳ ನಂಬರ್ಗಳೇನಾದ್ರೂ ಇದೆಯಾ, ಆ ನಂಬರ್ಗಳಿದ್ರೆ ಅಂತ ನಂಬರ್ಗಳನ್ನ ಪತ್ತೆ ಹಚ್ಚಿ ಆ ನಂಬರ್ಗಳವರು ಅಲ್ಲಿನ ಮೂಲ ನಿವಾಸಿಗಳಾಗಿದ್ದಾರೆ ಅಥವಾ ಬೇರೆ ಎಲ್ಲಿಂದಾದ್ರೂ ಬಂದವರಾಗಿದ್ದಾರೆ, ಅವರ ಡಿಟೇಲ್ಗಳೇನು ಅನ್ನುವಂಥದ್ದನ್ನ ಪತ್ತೆ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಇಂಥ ಕಳ್ಳತನಕ್ಕೆ ಮತ್ತು ರಾಬರಿಗೆ ಬರುವಂಥ ಸಂದರ್ಭದಲ್ಲಿ ಅವರು ಮೊಬೈಲ್ಗಳನ್ನು ತರುವಂತಹ ಬಳಕೆ ಮಾಡುವಂಥ ಸಾಧ್ಯತೆಗಳು ಈಗಿನ ತಾಂತ್ರಿಕ ಯುಗದಲ್ಲಿ ಬಹಳ ಕಡಿಮೆ ಇದೆ.
Okay,
ಹಾಗಾಗಿ ಪೊಲೀಸರಿಗೆ ಇದು ಬಹಳ ಒಂದು ಸಾಹಸದ ಕೆಲಸ ಆಗಿರುವಂಥದ್ದು.
thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.